ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಇವತ್ತು ನಾವು ನಿಂಬೆಹಣ್ಣಿನ ಉಪ್ಪಿನಕಾಯಿನ ಹೇಗೆ ಹಾಕೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಹೊಸ ಹೊಸ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ, ಖುಷಿ ಆಗುತ್ತೆ. ಇವಾಗ ನಾನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಲವತ್ತೈದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಎಲ್ಲ ಹಣ್ಣಾಗಿದ್ದಾವೆ, ಅವನ್ನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಮತ್ತು ಏನೇನು ಪಾತ್ರೆಗಳನ್ನ, ಬೇಷನ್ನು ಏನೇನು ಬಳಸ್ತೀವೋ ಅವನ್ನೆಲ್ಲ ಒಂದು ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೋಬೇಕು. ಸ್ವಲ್ಪನೂ ನೀರಿರಬಾರ್ದು. ಸ್ವಲ್ಪ ನೀರಿದ್ರೂ ನಿಂಬೆಹಣ್ಣು ಉಪ್ಪಿನಕಾಯಿ ಬೇಗ ಕೆಟ್ಟೋಗ್ಬಿಡುತ್ತೆ. ನಿಂಬೆಹಣ್ಣನ್ನು ಅಷ್ಟೇ ಸ್ವಲ್ಪನೂ ನೀರಿಲ್ದಂಗೆ ಒರೆಸ್ಕೋಬೇಕು. ಇಲ್ಲಿ ಎಲ್ಲದನ್ನೂ ಒರೆಸೊರೆಸಿ ಹಾಕ್ಕೋತಾ ಇದ್ದೀನಿ. ಈ ನಿಂಬೆಹಣ್ಣು ಉಪ್ಪಿನಕಾಯಿನ ಸರಿಯಾದ ಕ್ರಮದಲ್ಲಿ ಸರಿಯಾದ ಅಳತೆಯಲ್ಲಿ ಹಾಕ್ಬಿಟ್ರೆ ವರ್ಷಗಟ್ಟಲೆ ಇಟ್ಕೊಂಡು ತಿಂದ್ರೂ ಸ್ವಲ್ಪನೂ ಹಾಳಾಗಲ್ಲ, ಮತ್ತು ರುಚಿನೂ ಅಷ್ಟೇ ಒಂಚೂರು ಕೆಡಲ್ಲ. ಯಾವ ಥರ ಇರುತ್ತೋ ಅದೇ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ. ಒಂದ್ಸರಿ ಹಾಕಿ ಟ್ರೈ ಮಾಡಿ ನೋಡಿ. ಈಗ ಎಲ್ಲ ನಿಂಬೆಹಣ್ಣು ಒರೆಸ್ಕೊಂಡಿದ್ದೀನಿ. ಈಗ ಹೋಳು ಮಾಡ್ಕೊಳ್ಳೋಣ. ಈಗ ನಿಂಬೆಹಣ್ಣನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ನಿಂಬೆಹಣ್ಣಲ್ಲಿ ಎಂಟು ಹೋಳು ಮಾಡ್ತಿದ್ದೀನಿ. ನಿಮ್ಗೆ ಯಾವ ಥರ ಎಷ್ಟು ಹೋಳು ಬೇಕೋ ಅಷ್ಟು ಮಾಡ್ಕೋಬೋದು. ನಾನಿಲ್ಲಿ ನಿಂಬೆಹಣ್ಣಿಂದು ಬೀಜ ತೆಗಿತಾ ಇಲ್ಲ, ಬೀಜ ಸಮೇತ ಹಾಕ್ತಾ ಇದ್ದೀನಿ. ಬೀಜ ತೆಗಿತಾ ಹೋದರೆ ಅಲ್ಲಿ ರಸ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಬೀಜ ಇದ್ರೂ ಏನೂ ಆಗಲ್ಲ. ಈ ಥರ ಎಲ್ಲ ನಿಂಬೆಹಣ್ಣನ್ನು ಹೆಚ್ಕೋತಾ ಇದ್ದೀನಿ. ಹೆಚ್ಕೊಂಡು ಒರೆಸಿರೋ ಪಾತ್ರೆಗೆ ಹಾಕ್ಕೋಬೇಕು. ಎಲ್ಲ ನಿಂಬೆಹಣ್ಣು ಹೆಚ್ಕೊಂಡು ಒಂದು ಒರೆಸಿರೋ ಬೇಸನ್ಗೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಅರಿಶಿನ ಸೇರಿಸ್ಕೊಳ್ಳೋಣ. ಒಂದು ಸ್ಪೂನಷ್ಟು ಅರಿಶಿನ ಸೇರಿಸಿದ್ದೀನಿ. ಒಂದು ಬಟ್ಲಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಒಂದು ನೂರು ಗ್ರಾಮ್ ಇರ್ಬೋದು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಆದ್ರೂ ಕೆಟ್ಟೋಗ್ಬಿಡುತ್ತೆ. ಚೆನ್ನಾಗಿ ಕಲಿಸ್ಬೇಕು. ಉಪ್ಪು ಅರಿಶಿನ ಎಲ್ಲ ನಿಂಬೆಹಣ್ಣಿಗೂ ಹತ್ತಬೇಕು. ಇದನ್ನ ಸೈಡ್ಗಿಡೋಣ. ಈಗ ಈಗ ಪುಡಿ ಮಾಡ್ಕೊಳ್ಳೋಕ್ಕೆ ಮೆಂತೆಕಾಳು ಸಾಸಿವೆನ ಹುರ್ಕೊಳ್ಳೋಣ. ಗ್ಯಾಸ್ ಮೇಲೆ ಹಂಚಿಟ್ಟು ಒಂದು ಸ್ಪೂನಷ್ಟು ಮೆಂತೆಕಾಳು ಹಾಕಿದ್ದೀನಿ. ಎರಡು ಸ್ಪೂನಷ್ಟು ಸಾಸಿವೆ ಹಾಕ್ತಿದ್ದೀನಿ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು.
ಸಾಸಿವೆ ಮೆಂತೆಕಾಳು ಚೆನ್ನಾಗಿ ಹುರಿದ ಮೇಲೆ ಒಂದು ತಟ್ಟೆಗೆ ಹಾಕ್ಕೊಂಡು ಆರಕ್ಕೆ ಬಿಡಬೇಕು. ಬಿಸಿ ಇದ್ದಾಗಲೇ ಮಿಕ್ಸಿ ಹಾಕಬಾರ್ದು. ಚೆನ್ನಾಗಿ ಹುರಿದಿದ್ದಾವೀಗ. ಈಗ ತೆಗ್ಕೊಳ್ಳೋಣ. ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಹಾಕ್ಕೊಂಡಿದ್ದೀನಿ. ಆರಿದ ಮೇಲೆ ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಈಗ ಉಪ್ಪು ಅರಿಶಿನ ಕಲಸಿಟ್ಟಿದ್ವಲ್ಲ, ಅದಕ್ಕೆ ಇದನ್ನು ಸೇರಿಸ್ಕೊಂಡು ಒಂದು ಬಟ್ಲಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದೊಂದು ಖಾರದ ಪುಡಿ ತುಂಬ ಖಾರ ಇರುತ್ತೆ, ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಕಲಿಸ್ಕೋಬೇಕು. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ಸಣ್ಣಕ್ಕೆ ಜಜ್ಜಿದ್ದೀನಿ, ಬೆಲ್ಲ ಕರಗಲಿ ಅಂತ. ಒಬ್ಬೊಬ್ಬರು ಬೆಲ್ಲದ ಪಾನಕ ಮಾಡಿ ಹಾಕ್ತಾರೆ, ಅದರದ್ದೇನು ಅವಶ್ಯಕತೆ ಇಲ್ಲ. ಸಣ್ಣ ಜಜ್ಜಿ ಹಾಕಿದರೆ ಸಾಕು, ಅದರಲ್ಲೇ ಕರಗ್ಬಿಡುತ್ತೆ. ಚೆನ್ನಾಗಿ ಕಲಸಿ ಬೆಲ್ಲ ಕರಗೋ ತನಕ ಎತ್ತಿಟ್ಬಿಡಬೇಕು. ಒಂದು ಅರ್ಧ ತಾಸಲ್ಲಿ ಬೆಲ್ಲ ಎಲ್ಲ ಕರ್ಕೊಂಡು ಇದಾಗ್ಬಿಡುತ್ತೆ. ಈಗ ಬೆಲ್ಲ ಎಲ್ಲ ಕರಗಿದೆ ನೋಡಿ, ಬೆಲ್ಲ ಕರಗಿದೆ, ಎಲ್ಲ ನೀರು ಬಿಟ್ಕೊಂಡಿದೆ. ಈಗ ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕ್ಕೋಬೇಕು. ನಾನು ಇಲ್ಲಿ ಪ್ಲಾಸ್ಟಿಕ್ ಬಾಕ್ಸ್ ತೊಗೊಂಡಿದ್ದೀನಿ, ನೀವು ಆದಷ್ಟು ಗಾಜಿಂದ ಬಳಸ್ಕೊಳ್ಳಿ. ನನ್ನ ಹತ್ರ ಇರಲಿದ್ದಕ್ಕೆ ನಾನು ಪ್ಲಾಸ್ಟಿಕ್ ತೊಗೊಂಡಿದ್ದೀನಿ. ಈ ಥರ ಕ್ಲೋಸ್ ಮಾಡಿಟ್ಟು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಬಿಟ್ಟರೆ ನಮ್ಮ ಉಪ್ಪಿನಕಾಯಿ ಕಳ್ತು ರೆಡಿ ಆಗಿಬಿಡುತ್ತೆ. ಆವಾಗ ತಿನ್ಬೋದು, ಇವಾಗಲೇ ತಿನ್ನೋಕ್ಕಾಗಲ್ಲ. ಒಂದು ಹದಿನೈದು ದಿನ ಬಿಟ್ಟು ತಿನ್ಬೋದು. Thank you.